ಮುನ್ಸಿಪಲ್ ಕಾಲೇಜನ್ನ ನೆಕ್ಸ್ಟ್ ಲೆವೆಲ್ಗೆ ತಗೊಂಡು ಹೋಗ್ಬೇಕು ಅಂತ ಆರು ಕೋಟಿ ಅನುದಾನ ತಂದ್ವಿ ಆ ಮುನಿಸಿಪಲ್ ಕಾಲೇಜ್ ವಿಶೇಷ ಏನು ಅಂದರೆ ಡುಪ್ಲೆಕ್ಸ್ ಕಟ್ತಾ ಇದ್ದೀವಿ ನಾಲ್ಕು ಫ್ಲೋರಲ್ಲಿ ಒಂದು ಫ್ಲೋರ್ ಸೆಕೆಂಡ್ ಫ್ಲೋರ್ ಡುಪ್ಲೆಕ್ಸ್ ಕಟ್ತಿದ್ದೀವಿ ಇನ್ನೂರು ಜನ ಅಟ್ ಎ ಟೈಮ್ ಕುತ್ಕೊಂಡು ಲೈಬ್ರರಿಯಲ್ಲಿ ಓದ್ಬೋದು ಅಂಥ ವ್ಯವಸ್ಥೆ ಮಾಡಿ ಎಲ್ಲ ರೀತಿಯ ಸ್ಪರ್ಧಾತ್ಮಕ ಪರೀಕ್ಷೆಗಳ ಪುಸ್ತಕಗಳನ್ನೂ ಲೈಬ್ರರಿಯಲ್ಲಿ ಇಡ್ತಿದ್ದೀವಿ ಮತ್ತು ಮೊದಲನೇ ಬಾರಿಗೆ ಕರ್ನಾಟಕದ ಯಾವ ಡಿಗ್ರಿ ಕಾಲೇಜಲ್ಲೂ ಇಂಥ ಸುಸಜ್ಜಿತವಾದ ಲೈಬ್ರರಿ ಇಲ್ಲ ಮತ್ತು ಜಿಮ್ಮನ್ನುವು ಅಲ್ಲಿ ಆ ಡಿಗ್ರಿ ಕಾಲೇಜಿನ ವಿದ್ಯಾರ್ಥಿಗಳಿಗೆ ಅಲ್ಲೇ ಗ್ರೌಂಡ್ ಫ್ಲೋರಲ್ಲಿ ಜಿಮ್ಮು ವ್ಯವಸ್ಥೆಯನ್ನು ಮಾಡ್ತಿದ್ವಿ ಇದು ಮುನ್ಸಿಪಲ್ ಕಾಲೇಜ್ಗೆ ಆರು ಕೋಟಿ ನಾಲ್ಕು ಕೋಟಿ ಅನುದಾನ ಹಾಕಿದ್ವಿ ಎಮ್ ಆರ್ ಐ ಮಾಡಿಸ್ಕೋಬೇಕು ಅಂದರೆ ಬಡವರು ಖಾಸಗಿ ಲ್ಯಾಬ್ಗೆ ಹೋಗ್ಬೇಕಾಗಿತ್ತು ಆ ಕಾರಣಕ್ಕೆ ಈಗ ಎಂಟು ಕೋಟಿ ವೆಚ್ಚದಲ್ಲಿ ಕನ್ಸ್ಟ್ರಕ್ಷನ್ ಆಗ್ತಿದೆ ಒಂದು ಆರು ಕೋಟಿ ವೆಚ್ಚದಲ್ಲಿ ಎಮ್ ಆರ್ ಐ ಮಿಷಿನ್ ತರ್ದಿದ್ದೀವಿ ಇದು ಇದಾದ ನಂತರ ನಮ್ಮೂರಿಗೆ ನಮ್ಮ ಶಾಸಕ ಹೋದಾಗ ನನ್ನ ಕನಸು ಏನಂದರೆ ಯಾವತ್ತೂ ಅಷ್ಟೇ ಒಂದು ಸಿಟಿ ಕನೆಕ್ಟಿವಿಟಿ ಮೇಲೆ ನಿಂತಿರುತ್ತೆ ಈಗ ನಮ್ಗೆ ಯಾವುದೋ ಒಂದು ಊರಿಗೆ ಈಸಿಯಾಗಿ ಹೋಗಿ ಬರೋಕ್ಕಾಗುತ್ತೆ ಅಂದರೆ ನಾವು ಆ ಊರನ್ನ ಪ್ರಿಫರ್ ಮಾಡ್ತೀವಿ ಅಲ್ಲಿ ಇನ್ವೆಸ್ಟ್ ಮಾಡೋಕ್ಕೆ ಯೋಚನೆ ಮಾಡ್ತೀವಿ ಸೊ ಇಲ್ಲಿ ಕನೆಕ್ಟಿವಿಟಿ ಬಗ್ಗೆ ನಾನು ಯೋಚನೆ ಮಾಡಿದ್ದು ಮುಸ್ಟೂರು ರಸ್ತೆ ವರ್ಷಗಳಿಂದ ಹಾಳಾಗಿತ್ತು ತಿನ್ನೆ ಹೊಸಹಳ್ಳಿ ರಸ್ತೆ ವರ್ಷಗಳಿಂದ ಹಾಳಾಗಿತ್ತು ಜರಳಿ ತಿಮ್ಮನಹಳ್ಳಿ ರಸ್ತೆ ವರ್ಷಗಳಿಂದ ಹಾಳಾಗಿತ್ತು ಕಂದುವಾರದ ಕೆರೆ ರಸ್ತೆ ವರ್ಷಗಳಿಂದ ಹಾಳಾಗಿತ್ತು ಈ ನಾಲ್ಕು ರಸ್ತೆಗೆ ಸರಿಸುಮಾರು ಇಪ್ಪತ್ತು ಕೋಟಿ ಅನುದಾನ ಬೇಕಾಯಿತು ಸೊ ಇವತ್ತಿನಿಂದ ನಾವು ಮುಷ್ಟೂರು ಆಂಜನೇಯ ಸ್ವಾಮಿ ದೇವಾಲಯದವರೆಗೂ ಅಂದರೆ ಆ ಕೆರೆ ಎಂಬರ್ಗು ಅದಕ್ಕೊಂದು ಕೋಟಿ ಮತ್ತೆ ಕಂಪ್ಲೀಟ್ ಮುಷ್ಟೂರು ರಸ್ತೆಗೆ ಮೂರು ಕೋಟಿ ಅನುದಾನ ಹಾಕಿದ್ದೀವಿ ಮೂರು ಕೋಟಿ ಅನುದಾನ ಹಾಕಿದ್ವಿ ಇವತ್ತೇ ಕೆಲಸ ಸ್ಟಾರ್ಟ್ ಆಗುತ್ತೆ ಆದಷ್ಟು ಬೇಗ ಅದು ಮುಗಿಯುತ್ತೆ ತಿನ್ನೆ ಹೊಸಳ್ಳಿಗೂ ಅಷ್ಟೇ ಇವತ್ತೇ ಕೆಲಸ ಸ್ಟಾರ್ಟ್ ಆಗ್ತಿದೆ ಎರಡು ಕೋಟಿ ರೂಪಾಯಿ ರಸ್ತೆಗೆ ರಸ್ತೆಗಾಕಿದ್ದೀನಿ ಈಗ ನಮ್ಮೂರಿಗೆ ನಮ್ಮ ಶಾಸಕರು ಮುದ್ದೇನಹಳ್ಳಿ ಗುದ್ದೇರಹಳ್ಳಿ ಪಂಚಾಯತಿಗೆ ಎಂ ವಿಶ್ವೇಶ್ವರ್ಯ ಹುಟ್ಟಿದ ಪುಣ್ಯಭೂಮಿ ಅಲ್ಲಿಂದ ಸ್ಟಾರ್ಟ್ ಮಾಡಿದ್ವಿ ನಮ್ಮ ತಹಸೀಲ್ದಾರ್ ಸರ್ ಇಒ ಸರು ಎಲ್ಲ ರಿಮೋಟೆಸ್ಟ್ ಹಳ್ಳಿಗಳ್ಗೆ ಹೋದ್ವಿ ಗಂಡಿಗಾನಹಳ್ಳಿ ಸುಬ್ಬರಾಯನಹಳ್ಳಿ ಕೊರಲಹಳ್ಳಿಗೆ ರಸ್ತೆಗಳೇ ಇರಲಿಲ್ಲ ಸೊ ಕೊರಲಿಗೆ ಹೋದಾಗ ಒಂದು ನೂರೈವತ್ತರಿಂದ ಇನ್ನೂರು ಜನಸಂಖ್ಯೆ ಇರೋ ಹಳ್ಳಿ ಮಳೆ ಬಂದರೆ ಜಕ್ಕಲಿಮುಡ್ಗು ನೀರು ಹಾರಿದ್ರೆ ಅವ್ರು ಯಾರು ತೋಟಕ್ಕೆ ಹೋಗೋಕ್ಕಾಗಲ್ಲ ಸ್ಕೂಲಿಗೆ ಹೋಗೋಕ್ಕಾಗಲ್ಲ ಕಳೆದ ಮೂವತ್ನಾಲ್ಕು ವರ್ಷ ವರ್ಷದಿಂದ ಆ ಊರವರು ಹಣ ಒಂದು ಬ್ರಿಡ್ಜ್ ಹಾಕ್ಕೊಡಿ ಬ್ರಿಡ್ಜ್ ಹಾಕ್ಕೊಡಿ ಅಂದರೆ ಯಾರೂ ಸ್ಪಂದಿಸಿಲ್ಲ ಸೊ ನಾನೀಗ ಕೊರಲಹಳ್ಳಿಗೆ ಎಂಬತ್ತು ಲಕ್ಷ ಅನುದಾನ ಹಾಕಿದ್ವಿ ಎಲ್ಲ ಫೈನಾನ್ಷಿಯಲ್ ಅಪ್ರೂವಲ್ ಎಲ್ಲ ಆಗಿರೋ ಕಾಪಿ ತಂಗೂ ಕೊಟ್ಟಿದ್ದೀವಿ ನಂತರ ಆ ಸುದಳ್ಳಿ ಅಂತ ಒಂದು ಚಿಕ್ಕಳ್ಳಿ ಇಪ್ಪತ್ತು ಲಕ್ಷ ಹಾಕಿದ್ದೀವಿ ಮುದ್ದೇನಹಳ್ಳಿ ಗ್ರಾಮ ಪಂಚಾಯತಿಯಿಂದ ಈ ಪೋಶೆಟ್ಟಹಳ್ಳಿ ಮೇನ್ ರೋಡ್ ಇಂದ ಸುಬ್ರಾಯನಹಳ್ಳಿ ಗಂಡಿಗಾರಹಳ್ಳಿ ಹೋಗುತ್ತೆ ಆದರೆ ಅವ್ರ ಕನೆಕ್ಟಿವಿಟಿನೇ ಇಲ್ಲ ಮೈನ್ ಸಿಟಿ ಜೊತೆ ಅವ್ರ ದೊಡ್ಡಬಳ್ಳಾಪುರದ ಕಡೆ ಹೊರ್ಡ್ ಹೋಗ್ತಿದ್ರು ಚಿಕ್ಕಬಳ್ಳಾಪುರದ ಜನ ದೊಡ್ಡಬಳ್ಳಾಪುರ ಕನೆಕ್ಟಿವಿಟಿ ಚಿಕ್ಕಬಳ್ಳಾಪುರಕ್ಕಿಲ್ಲ ಅದಕ್ಕೆ ನೀವು ನಂಬ್ತೀರ ಇಲ್ಲೋ ಆ ಎರಡು ಹಳ್ಳಿಗಳನ್ನ ಚಿಕ್ಕಬಳ್ಳಾಪುರ ಕನೆಕ್ಟ್ ಮಾಡಕ್ಕೆ ಒಂದು ಕೋಟಿ ಮೂವತ್ತೈದು ಲಕ್ಷ ಹಾಕಿದ್ವಿ ಆ ಊರು ಜನಸಂಖ್ಯೆ ನೂರು ಇಪ್ಪತ್ತೆ ಆದರೆ ನಮ್ಮ ತಾಲೂಕಿನ ಜನತೆಯನ್ನ ನಮ್ಗೆ ಇನ್ಕ್ಲೂಸಿವ್ ಮಾಡ್ಕೋಬೇಕು ಅನ್ನೋ ಉದ್ದೇಶ ಮುದ್ದೇನಹಳ್ಳಿ ಪಂಚಾಯಿತಿಯಲ್ಲಿ ಇನ್ನೊಂದು ರೋಡ್ ಇದೆ ಈ ಎರಡು ಹಳ್ಳಿ ಅಂತ ಇನ್ನೊಂದು ರೋಡ್ಗೆ ಗಂಟಿಗಾನಹಳ್ಳಿ ರಸ್ತೆಗೆ ಒಂದು ಕೋಟಿ ಹಾಕಿದ್ವಿ ಮುದ್ದೇನಹಳ್ಳಿ ಪಂಚಾಯಿತಿಗೆ ನಾನು ಹೋದೆ ಮುದ್ದೇನಹಳ್ಳಿ ಪಂಚಾಯತಿಗೆ ಹೋದಾಗ ಬಿಸ್ನಳ್ಳಿ ಚರಬೈರಿನಹಳ್ಳಿ ಬಸ್ಸೇ ಹೋಗ್ತಾ ಇಲ್ಲ ಇನ್ ದ ಸೆನ್ಸ್ ಅಲ್ಲಿ ಪ್ರಾಬ್ಲಮ್ ಇತ್ತು ಅದಕ್ಕೆ ಎಂಬತ್ತು ಲಕ್ಷ ಹಾಕಿದ್ದೀನಿ ಮಂಚನಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಚರ್ಬೈರುಹಳ್ಳಿಯಲ್ಲಿ ಹಣ ಈ ರೋಡ್ ಹಾಳಾಗಿ ಇಪ್ಪತ್ತು ವರ್ಷ ಆಯ್ತು ಅಣ ನನಗೆ ಹಾಕಿಸಿ ಅಂದರೆ ಹದಿನೈದು ಲಕ್ಷ ಹಾಕಿದ್ದೀನಿ ಮತ್ತು ರಾಮದೇವ್ರ ಗುಡಿಯಿಂದ ಹಿರಿಮಿಂಚೇನಹಳ್ಳಿ ರಸ್ತೆ ತಾವು ನೋಡಿದಿರಲ್ಲ ಗೊತ್ತಿಲ್ಲ ವರ್ಷಗಳಿಂದ ಯಾರೂ ಹಾಕಿಲ್ಲ ಇರುಮಿಂಚೇನಹಳ್ಳಿ ರಸ್ತೆಗೆ ಮೂರು ಕೋಟಿ ರಾಮದೇವ್ರ ಗುಡಿಯಿಂದ ಹಿರಿಮಿಂಚೇನಹಳ್ಳಿ ಒಂದು ಕೋಟಿ ಮತ್ತೆ ಹಿರಿಮಿಂಚೇನಳ್ಳಿಯಿಂದ ಮೊರಾರ್ಜಿ ದೇಸಾಯಿ ಮಾದರಿ ಶಾಲೆ ಒಂದು ಒಂದು ಕೋಟಿ ಮತ್ತೆ ರೇಣುಮಾರ್ಕ್ನಳ್ಳಿಯಿಂದ ಮೊರಾರ್ಜಿ ದೇಸಾಯಿ ಶಾಲೆ ಅದಕ್ಕೊಂದು ಕೋಟಿ ಮೂರು ಕೋಟಿ ಹಾಕಿದ್ದೀವಿ ಈಗ ನಮ್ಮ ತಿನ್ನೆ ಹೊಸಳ್ಳಿ ಅಂದರೆ ಓವರ್ ಹೆಡ್ ಟ್ಯಾಂಕ್ ಇದೆ ಅಲ್ಲಿಂದ ತಿನ್ನೆ ಹೊಸಳ್ಳಿ ಒಂದು ಕೋಟಿ ಹಾಕಿದ್ದೀವಿ ಮತ್ತೆ ಅಂಕಣಗುಂದಿಯಿಂದ ಇಶಾ ಫೌಂಡೇಶನ್ಗೆ ಒಂದು ಕೋಟಿ ನಲ್ವತ್ತು ಲಕ್ಷ ಹಾಕಿದ್ದೀನಿ ಜಡಲ್ ತಿಮ್ಮನಹಳ್ಳಿ ರಸ್ತೆ ಹಾಳಾಗಿದೆ ಅದಕ್ಕೊಂದು ಕೋಟಿ ಹಾಕಿದ್ದೀವಿ ಮತ್ತೆ ಜಡ್ರಿ ತಿಮ್ಮನಹಳ್ಳಿಯಿಂದ ಕಂದ್ವಾರ ತಿರ್ನಹಳ್ಳಿ ರಸ್ತೆವರೆಗೂ ಅದನ್ನ ಕನೆಕ್ಟ್ ಮಾಡಕ್ ಇನ್ನೊಂದು ಕೋಟಿ ಒಟ್ಟಾರೆ ಎರಡು ಕೋಟಿ ರೂಪಾಯಿ ಇದೆಲ್ಲ ಈ ಎರಡು ಮೂರು ದಿನದಲ್ಲಿ ಕೆಲಸ ಸ್ಟಾರ್ಟ್ ಆಗೋದು ನಂತರ ಮುದ್ದೇನಹಳ್ಳಿಗೆ ಕಟ್ಟಿಲಹಳ್ಳಿ ದೊಡ್ಡ ದೊಡ್ಡರಾಯಪ್ಪನಹಳ್ಳಿ ಹೋದಾಗ ಅವರೊಂದು ಚಿಕ್ಕದು ಕನೆಕ್ಟಿವಿಟಿ ಬ್ರಿಡ್ಜ್ ಕೇಳೋದು ಇನ್ನೊಬ್ರು ಅದಕ್ಕೆ ನಲವತ್ತೈದು ಲಕ್ಷ ಹಾಕಿದ್ವಿ ಮತ್ತೆ ಒಂದು ಸುಲ್ತಾನ್ಪೇಟೆ ಎಸ್ಸಿ ಕಾಲೋನಿಯಲ್ಲಿ ಹಣ ಓಡಾಡಕ್ ಜಾಗ ಇಲ್ಲ ಅಂದ್ರೆ ಹದಿನೈದು ಲಕ್ಷ ಹಾಕಿದ್ರಿ ಕಂಬುಟ್ಟಳ್ಳಿ ಗ್ರಾಮ ಪಂಚಾಯತಿ ಚೊಕ್ಕಳ್ಳಿಗೆ ಹೋಗಿದ್ದೆ ಆ ಸಿ ಸಿ ರೋಡು ಎಲ್ಲಾ ಎಸ್ ಸಿ ಇರೋ ಊರುಗಳಿದೆ ಇಪ್ಪತ್ತು ಲಕ್ಷ ಹಾಕಿದ್ದೀನಿ ಕಂಗುಟ್ಟಳ್ಳಿ ಗ್ರಾಮ ಪಂಚಾಯಿತಿ ಮುದಲಹಳ್ಳಿಗೆ ಸಿ ಸಿ ರಸ್ತೆ ಇರಲಿಲ್ಲ ಹದಿನಾಲ್ಕು ಲಕ್ಷ ಹಾಕಿದೀನಿ ತಿನ್ನಳ್ಳಿಗೆ ಹತ್ತು ಲಕ್ಷ ಹಾಕಿದೀನಿ ಕಂಪ್ಲೀಟ್ ನನ್ನ ರಿಪೋರ್ಟ್ ಕಾರ್ಡ್ ಮತ್ತೆ ಕಂಗುಟ್ಟಿಯಲ್ಲಿ ಹಳ್ಳಿಗೆ ಹದಿನೈದು ಲಕ್ಷ ಹಾಕಿದೀನಿ ಮಾದನಾಯ್ಕನಳ್ಳಿಗೆ ಅವ್ರು ಏನ್ ಕೇಳಿದ್ರು ಅಷ್ಟು ಹಾಕೊಂಡ್ ಬಂದಿದ್ದೀನಿ ನಾನು ಹದಿನೈದು ಲಕ್ಷ ಹಾಕಿದೀನಿ ಕಂಗುಟ್ಟಳ್ಳಿ ಅಲ್ಲಿ ಇಪ್ಪತ್ತೊಂದು ಲಕ್ಷ ಹಾಕಿದೀನಿ ಕರ್ಕಮಾಕಲಳ್ಳಿ ಅಂತ ನೋಡಿ ಕರಕಮಾಕಲಹಳ್ಳಿ ಅಂತ ಆ ಊರಲ್ಲಿ ಕೆಲವರಿಗೆ ಇವತ್ತಿಗೂ ಆಧಾರ್ ಕಾರ್ಡ್ ಇಲ್ಲ ರೇಷನ್ ಕಾರ್ಡ್ ಇಲ್ಲ ಅದಕ್ಕೆ ಅರವತ್ತು ಲಕ್ಷ ಬೇಕು ಅದೂ ಹಾಕಿದ್ದೀನಿ ಮತ್ತು ಊರೊಳಗಡೆ ಕನೆಕ್ಟಿವಿಟಿಗೆ ಹದಿನೈದು ಲಕ್ಷ ಹಾಕಿದ್ದೀನಿ ಸರ್ ಆಧಾರ್ ಕಾರ್ಡ್ ಇಲ್ಲ ಅಂತ ನೀವು ನಂಬ್ತೀರಾ ನಾನು ಆ ಊರಿಗೋದಾಗ ಅದನ್ನು ಎಕ್ಸ್ಪೀರಿಯೆನ್ಸ್ ಮಾಡಿದ್ದೀನಿ ನಮ್ಮ ಅಧಿಕಾರಿಗಳ ಜೊತೆ ಏನೋ ಪಾಪ ಏನೋ ಕೂಲಿ ಕೆಲಸಕ್ಕೆ ಹೋಗಿ ಅವರು ಬಾಡಿಗೆ ಇದ್ದೋಗಿರ್ತಾರೆ ತಲೆ ಕೆರೆಸ್ಕೊಂಡಿರೋಲ್ಲ ಆ ಊರಲ್ಲಿ ಮತ್ತು ಉಪ್ಪು ಹದಿನೈದು ಲಕ್ಷ ರೇಣುಮಾಕಲಹಳ್ಳಿಯಲ್ಲಿ ಮುಸ್ಲಿಂ ಸಮುದಾಯದ ಬಾಂಧವರು ಸರ್ ನಮ್ಗೆ ದಾರಿ ಹಾಕ್ಕೊಳ್ಳಿ ಅಂತ ಕೇಳಿದ್ರು ಅದಕ್ಕೆ ಇಪ್ಪತ್ತು ಲಕ್ಷ ಹಾಕಿದ್ದೀನಿ ಸಿಗಾನಹಳ್ಳಿಗೆ ಹದಿನೈದು ಲಕ್ಷ ಕೊಮ್ಮಲ್ವರಿಗೆ ಹತ್ತು ಲಕ್ಷ ಚಿಕ್ಕನಾಥನಳ್ಳಿಗೆ ಹದಿನೈದು ಲಕ್ಷ ನಮಲೂರ್ಗಿಗೆ ಹದಿನೈದು ಲಕ್ಷ ಮತ್ತೆ ಕಂಬುಂಟಹಳ್ಳಿ ರಾಮಪಟ್ನಕ್ಕೆ ಇಪ್ಪತ್ತು ಲಕ್ಷ ಒಂದು ಊರ್ ಮಧ್ಯೆ ಒಂದು ರಸ್ತೆ ಆಗ್ಬೇಕಾದ್ರೆ ಉದಿಂಗ್ನಾಥನಹಳ್ಳಿಗೆ ಹದಿನೈದು ಲಕ್ಷ ಒಂಟೂರ್ಗ್ ಹದಿನೈದು ಲಕ್ಷ ನಾಗಸಾರಹಳ್ಳಿಗೆ ಇಪ್ಪತ್ತು ಲಕ್ಷ ಸಿದ್ಧಗಾರಹಳ್ಳಿಗೆ ಹತ್ತು ಲಕ್ಷ ಆರ್ಚೊಕ್ಕಳ್ಳಿಗೆ ಹದಿನೈದು ಲಕ್ಷ ಮತ್ತೆ ಹಳೆ ಬುದ್ಧಿವತ್ತಿ ಗ್ರಾಮ ನೋಡಿ ಸರ್ ನಮ್ಮೂರಿಗೆ ನಮ್ಮ ಶಾಸಕ ಬ್ಯೂಟಿ ಏನು ಅಂದ್ರೆ ಹಳೆ ಬುದ್ಧಿವತ್ತಳ್ಳಿಯ ಸಳ್ಳಿ ಇದೆ ಲಿಟ್ರಲಿ ನಮ್ಮ ವೆಹಿಕಲ್ಸ್ ಹೋಗೋಕ್ಕೆ ನಾವು ಸ್ಟ್ರಗಲ್ ಮಾಡಿದ್ವಿ ಆ ಊರವ್ರಿಗೆ ಯಾರಿಗಾದರೂ ಎಮರ್ಜೆನ್ಸಿ ಆದರೆ ಆ್ಯಂಬುಲೆನ್ಸ್ ಹೋಗೋದು ಕಷ್ಟ ಆ್ಯಂಬುಲೆನ್ಸಲ್ಲಿ ಪೇಷೆಂಟ್ನ ಕೊಟ್ಟರು ಆ ಊರಿಂದ ಆಚೆ ಬರೋದು ಕಷ್ಟ ಟ್ರಾನ್ಸ್ಪೋರ್ಟೇಶನ್ ನಾನು ಹಿಂದೆ ಮುಂದೆ ನೋಡಲಿಲ್ಲ ಜನಸಂಖ್ಯೆ ನಲವತ್ತೇ ಐವತ್ತೇ ಇರ್ಬೋದು ಆದರೂ ಅರವತ್ತಾರು ಲಕ್ಷ ಆ ಹಾಕಿದ್ದೀನಿ ಆ ನಲವತ್ತೈವತ್ತು ಜನಕ್ಕೆ ನಾಳೆ ಆ್ಯಂಬುಲೆನ್ಸ್ ಹೋಗ್ರು ಹೇಳಿದ್ರು ಅಣ್ಣ ಆ್ಯಂಬುಲೆನ್ಸ್ ಬರೋ ಅಷ್ಟೊತ್ತಿಗೆ ಒಬ್ಬರು ಪೇಷಂಟ್ ತೀರೋಗಿತ್ರಣ ಅರವತ್ತಾರು ಲಕ್ಷ ಹಳೆ ಬುದ್ಧಿವಂತ ಹಳ್ಳಿನ ಕನೆಕ್ಟ್ ಮಾಡ್ತಿದ್ದೀವಿ ಮತ್ತೆ ಆತ್ ಅಲ್ಲಿ ಇಪ್ಪತ್ತು ಲಕ್ಷ ಹಾಕಿದೀವಿ ದ್ವಾರಕಹಳ್ಳಿಯಲ್ಲಿ ನಿನ್ನೆ ದ್ವಾರದಹಳ್ಳಿಯಲ್ಲಿ ನಾನು ಹೋದಾಗ ನೀರಿನ ಸಮಸ್ಯೆ ಅಂದ್ರೆ ಸರ್ ಇಮಿಡಿಯೇಟ್ ಆಗಿ ಬೋರ್ ಕಳಿಸಿದೆ ಇನ್ನೂರಡಿಗೆ ನೀರು ಸಿಗ್ತಿದೆ ಒಳ್ಳೆ ಮನಸ್ಸಿಂದ ಕಳಿಸಿದ್ರೆ ಇನ್ನೂರಡಿಗೂ ನೀರು ಸಿಗುತ್ತೆ ಅನ್ನೋದು ಈ ನಿದರ್ಶನ ಜನತೆ ಎಸ್ ಟಿ ಜನಸಂಖ್ಯೆ ಅವರನ್ನ ನಿನ್ನೆ ಅಭಿನಂದನೆ ಸಲ್ಲಿಸಿದ್ರು ಅವರೊಂದೆರಡು ಸಿ ಸಿ ರಸ್ತೆ ಕೇಳಿದ್ರೆ ಇಪ್ಪತ್ತು ಲಕ್ಷ ಹಾಕಿದ್ರಿ ಅರಸರು ಬಂಡೆಗೆ ಹತ್ತು ಲಕ್ಷ ಬೀರ್ಮಂಗ್ಲ ಹದಿನಾರು ಲಕ್ಷ ಮತ್ತೆ ಬೀರ್ಮಂಗ್ಲ ಅವರು ಒಂದು ಕಿಲೋಮೀಟರ್ ಈ ಕಡೆ ಬಸ್ ಸ್ಟಾಪಿಗೆ ನಡ್ಕೊಂಡ್ಬರ್ಬೇಕಾಗಿತ್ತು ಬಸ್ ಸ್ಟಾಪ್ ಇರಲಿಲ್ಲ ಮೈನ್ ರೋಡಕ್ಕೆ ಬರಬೇಕು ಒಂದು ಕಿಲೋಮೀಟ್ರ್ ಇನ್ನೊಂದು ಸ್ಟಾಪಕ್ಕೆ ಬರಬೇಕು ಊರಿನ ವಿದ್ಯಾರ್ಥಿಗಳೆಲ್ಲ ರಿಕ್ವೆಸ್ಟ್ ಅಣ್ಣ ನಾವು ಒಂದು ಕಿಲೋಮೀಟರ್ ಬೆಳಗ್ಗೆ ಒಂದು ಕಿಲೋಮೀಟರ್ ಸಂಜೆ ನಡ್ಕೊಂಡು ಬರಬೇಕು ನಾವು ಮೈನ್ ರೋಡ್ ಅಲ್ಲಿದ್ರು ಒಂದು ಸ್ಟಾಪ್ ಹಾಕ್ಸಿ ಅಂದರು ಇಮಿಡಿಯೇಟ್ ಆಗಿ ಎರಡನೇ ದಿನಕ್ಕೆ ಒಂದು ಸ್ಟೇಜ್ ಹಾಕ್ಸಿ ಇವತ್ತು ಆ ಬಸ್ ಸ್ಟಾಪ್ ನಮ್ಗೆ ಬಳಸ್ತಾ ಇದ್ದೀನಿ ಇದು ನಮ್ಮೂರಿಗೆ ನಮ್ಮ ಶಾಸಕ ಇನ್ಫ್ಯಾಕ್ಟು ನೀರಿಗೆ ಕರೆದ್ರೆ ಮನೆಗಳಿಗೆ ಹೊರಟೋಗೋದು ಅದನ್ನ ಎಸ್ಟಿಮೇಟ್ ಮಾಡಿ ಹದಿನೈದು ಲಕ್ಷ ಮಿಣಕಲ್ ಗುರುಕಿ ಮೂವತ್ತೈದು ಲಕ್ಷ ದೇವಾಲಯ ಇರೋ ತಾಯಿಯ ದೇವಸ್ಥಾನ ಇರೋ ಊರದು ಅದಕ್ಕೆ ಮೂವತ್ತೈದು ಲಕ್ಷ ಹಾಕಿದೆ ಕಂಗಾಕಪ್ಪ ಎಸ್ ಸಿ ಕಾಲೋನಿಯಲ್ಲಿ ಒಂದು ಎರಡು ಮನೆ ಕನೆಕ್ಟಿವಿಟಿ ಪ್ರಾಬ್ಲಮ್ ಇತ್ತು ಆರು ಲಕ್ಷ ಹಾಕಿದೆ ಮತ್ತೆ ಕಂಬತ್ನಹಳ್ಳಿ ಅಂತ ಅದಕ್ಕೆ ಆರು ಲಕ್ಷ ಹೊಸಹಳ್ಳಿಗೆ ಹದಿನೈದು ಲಕ್ಷ ಎಂ ನಾಗೇನಹಳ್ಳಿಗೆ ಇಪ್ಪತ್ತು ಲಕ್ಷ ಎಂ ಗುಂಡಿಗೆ ಆರು ಲಕ್ಷ ರಾಯ್ಕಲ್ಲುಗೆ ಹತ್ತು ಲಕ್ಷ ನಾಗೇನಹಳ್ಳಿಗೆ ಆರು ಲಕ್ಷ ಕೂಲಳ್ಳಿಗೆ ಹದಿನೈದು ಲಕ್ಷ ಕೊಂಡೆನಹಳ್ಳಿಗೆ ಆರು ಲಕ್ಷ ಸಾಧೇನಹಳ್ಳಿಗೆ ಆರು ಲಕ್ಷ ಗುಯ್ಲಹಳ್ಳಿಗೆ ಹದಿನೈದು ಲಕ್ಷ ಮತ್ತೆ ಶ್ಯಾಂಪುರದಲ್ಲಿ ಶ್ಯಾಂಪುರಕ್ಕೆ ಹತ್ತು ಲಕ್ಷ ಮತ್ತೆ ಕಾಂಗಾನಹಳ್ಳಿಯಲ್ಲಿ ಆರು ಲಕ್ಷ ಮಂಚೇನಹಳ್ಳಿ ಗೌಡಿಗೆರೆಗೆ ಹತ್ತು ಲಕ್ಷ ಮತ್ತೆ ಜರ್ಬಟ್ನಹಳ್ಳಿ ಆರು ಲಕ್ಷ ಕಮ್ಗುಟ್ನಳ್ಳಿ ರೇಣ್ಮಾಕ್ನಳ್ಳಿಗೆ ಮತ್ತೆ ಇನ್ನೊಂದು ಏನಂದ್ರೆ ಇಪ್ಪತ್ತು ಲಕ್ಷ ಊರಿನ ಸಿಸಿ ರಸ್ತೆಗೆ ರೇಣ್ಮಾಕ್ನಹಳ್ಳಿಯಲ್ಲಿ ಅಲ್ಲಿಂದ ಅವರು ದರ್ಕಾ ಹೋಗ್ತಾರೆ ಪಾಪ ದಾರಿ ಇರಲಿಲ್ಲ ಮುಸ್ಲಿಂ ಬಾಂಧವರಿಗೆ ಆದರೆ ಆ ದರ್ಗಾಗೆ ಅಲ್ಲಿಂದ ಊರಿಂದ ಕನೆಕ್ಟಿವಿಟಿಗೆ ಊರೆಲ್ಲ ಮುಸ್ಲಿಂ ಬಾಂಧವರು ಹೇಳಬಾರ್ದು ಅದಕ್ಕೆ ಮೂವತ್ತು ಲಕ್ಷ ಆಗಿದ್ವಿ ಆ ಪಿಕ್ಕಲಳ್ಳಿಗೆ ಹತ್ತು ಲಕ್ಷ ಹಾಕಿದ್ದೀನಿ ಮಿಣಕಲೂರ್ಗೆ ಮತ್ತೆ ಗುಂಡಿಹಳ್ಳಿಗೆ ಹತ್ತು ಲಕ್ಷ ಸಿ ಸಿ ರಸ್ತೆ ಹತ್ತು ಲಕ್ಷ ಇದು ಮೂರು ಕೋಟಿ ಅನುದಾನ ಕಾಪಿ ನಿಮಗೆ ಕೊಟ್ಟಿದ್ದೀನಿ ಎರಡು ಕೋಟಿ ಮಂಚನಹಳ್ಳಿ ಬಸ್ ಸ್ಟಾಪ್ಗೆ ಹಾಕಿದ್ದೀನಿ ಬಸ್ ಸ್ಟಾಪ್ಗೆ ಹಾಕಿದ್ದೀನಿ ಮತ್ತು ನಾನು ಹೇಳಿದೆ ಎಸ್ ಸಿ ಎಸ್ ಟಿ ಸಮುದಾಯನ ನಾನು ಎಂಪವರ್ ಮಾಡಬೇಕು ಅನ್ನೋದು ನನ್ನ ಆಸೆ ನಾನು ಪರಮೇಶ್ವರ್ ನಮ್ಮ ಮಾದೇವಪ್ಪ ಸಾಹೇಬ್ರ ಹತ್ರ ಹೋಗಿ ಸರ್ ಎಸ್ ಸಿ ಎಸ್ ಟಿ ಸಮುದಾಯದ ಹಳ್ಳಿಗಳನ್ನ ನಾವು ಎಂಪವರ್ ಮಾಡಬೇಕು ಸರ್ ದಯವಿಟ್ಟು ನನಗೆ ಅನುದಾನ ಕೊಡಿ ಸರ್ ಅಂತ ಕೇಳಿದೆ ಆಲ್ಮೋಸ್ಟ್ ಆಲು ನಾಲ್ಕು ಕೋಟಿ ರೂಪಾಯಿ ಎಸ್ ಸಿ ಫಂಡ್ ನಮಗೆ ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ ಅದ್ರ ಜೊತೆ ಒಂದೂವರೆ ಕೋಟಿ ನುಗ್ದಳ್ಳಿ ಗ್ರಾಮಕ್ಕೆ ಐವತ್ತು ಲಕ್ಷ ಹಾಕಿದ್ದೀನಿ ಮತ್ತೆ ಇನ್ನೊಂದು ನುಗ್ತಳ್ಳಿ ಅದೇ ಗ್ರಾಮಕ್ಕೆ ಇನ್ನೊಂದು ಇಪ್ಪತ್ತು ಲಕ್ಷ ಹಾಕಿದೀನಿ ಜಾತೋ ಮುಖ್ಯ ರಸ್ತೆ ಮೂವತ್ತು ಲಕ್ಷ ಹಾಕಿದ್ವಿ ನುಗ್ತಳ್ಳಿ ಗ್ರಾಮಕ್ಕೆ ಇನ್ನೊಂದು ಒಟ್ಟು ಒಂದು ಕಾಲು ಕೋಟಿ ಅಲ್ಲ ಹಾಕಿದ್ದೀನಿ ಮತ್ತೆ ನಾಲ್ಕು ಕೋಟಿ ರೂಪಾಯಿ ಎಸ್ ಸಿ ಎಸ್ ಟಿ ಫಂಡ್ ಕೊಟ್ಟಿದ್ದು ಈಗ ಮೂವತ್ತೇಳು ಕೋಟಿ ರೂಪಾಯಿ ಸರ್ ಐ ಆಮ್ ವೆರಿ ಕ್ಲಿಯರ್ ನಾನು ಶಾಸಕನಾದ ಮೇಲೆ ನಾನೇ ತಂದಂತಹ ನನ್ನ ಸರ್ಕಾರವೇ ಕೊಟ್ಟಂತಹ ನಮ್ಮ ಸಿದ್ದರಾಮಯ್ಯ ಸಾಹೇಬ್ರ ಸರ್ಕಾರವೇ ಕೊಟ್ಟಂತಹ ಅನುದಾನ ನಾ ನಾವು ಕ್ಲೈಮ್ ಮಾಡಕ್ಕೆ ಹೋಗ್ತಾ ಇರೋದು ಪಿ ಡಬ್ಲ್ಯೂ ಡಿ ರೋಡ್ ಆಗಿರೋದ್ರಿಂದ ಆ ನಾರ್ಮ್ಸ್ ಎಷ್ಟು ಬರುತ್ತೋ ಅಷ್ಟೇ ತೆಗಿತೀವಿ ಈಗ ಮೂರು ನೋಟಿಸ್ ಕೊಟ್ಟಿದ್ದೀವಿ ಅವ್ರು ಏನೇನು ಡಾಕ್ಯುಮೆಂಟ್ಸ್ ಕೊಡ್ತಾರೋ ಕೊಡ್ ಈಗ ನಿಮ್ಮದು ಅಂತ ಕ್ಲೈಮ್ ಮಾಡೋಕ್ಕೆ ಸರ್ಕಾರ ದೊಡ್ಡ ದಿವಸ ಸರ್ಕಾರದ ಹತ್ರ ಎಲ್ಲ ದಾಖಲೆ ಇರುತ್ತೆ ನಾವು ಎಲ್ಲಿ ಪ್ರೊಡ್ಯೂಸ್ ಮಾಡಬೇಕೋ ಮಾಡ್ತೀವಿ ಆದರೆ ಈಗ ಅದು ನಿಮ್ಮದು ಅಂಗಡಿ ಅಂತ ಕ್ಲೈಮ್ ಮಾಡೋಕ್ಕೆ ನಿಮ್ಮ ಹತ್ರ ಏನಾದರೂ ಡಾಕ್ಯುಮೆಂಟ್ ಇರಬೇಕಲ್ಲ ನಾವು ಅದನ್ನೇ ಅಲ್ವಾ ಕೇಳ್ತಾ ಇರೋದು ಇಲ್ಲ ನಾನು ಅದನ್ನು ಕೊಡಲ್ಲ ನಿಮ್ಮ ಹತ್ರ ಏನಾದ್ರು ಕೊಡಿ ಅಂದರೆ ಒಬ್ಬ ಇಂಡಿವಿಜುವಲ್ ಸರ್ಕಾರ ಚಾಲೆಂಜ್ ಮಾಡೋಕ್ಕಾಗಲ್ಲ ಈಗ ನಾವೇನು ಮಾಡ್ತೀವಿ ನಮ್ಮ ಹತ್ರ ಇರೋ ಡಾಕ್ಯುಮೆಂಟ್ ಇಟ್ಕೊಂಡು ನಾವು ಹೊಡಿಲೇ ಹೊಡಿತೀವಿ ಮುಲಾಜೆ ಇಲ್ಲ ಯಾವ ಒತ್ತಡನೂ ಇಲ್ಲ ಯಾವ ಒತ್ತಡಕ್ಕೂ ನಾವು ಮಣಿಯೋದು ಇಲ್ಲ ಆದರೆ ಕೈ ಹಾಕಿದ್ರೆ ಬ್ಯಾಕ್ ಫೇರ್ ಆಗಬಾರ್ದು ಅದಕ್ಕೆ ಡಿ ಸಿ ಅವ್ರಿಗೆ ಹೇಳಿದ್ದೀನಿ ನೀಟಾಗಿ ನೋಟಿಸ್ ಸರಿ ಮಾಡೋಣ ಸರ್ ಕಾನೂನು ಏನಿದೆ ಅದನ್ನು ಫಾಲೋ ಮಾಡ ಒನ್ ಡೇ ಅದನ್ನು ವೈಡನ್ ಮಾಡೋದಂತೂ ಸತ್ಯ ಹಿಂದಿನ ಶಾಸಕರು ಈ ವಿಚಾರನ ಪ್ರತಿಷ್ಠಾತ್ಮಕವಾಗಿ ತೆಗೆದುಕೊಂಡು ಕೈ ತೆಗೆದು ಪ್ರತಿಷ್ಠಾತ್ಮಕವಾಗಿ ತೆಗೆದುಕೊಂಡು ಏನೇ ಕಾರಣ ಬಂದರೂ ಗಂಗಮಗುಡಿ ರಸ್ತೆನ ಬಜಾರ್ ರಸ್ತೆನ ನಾವು ಮುಟ್ಟೋದೇ ಇಲ್ಲ ಅಂತಕ್ಕಂಥ ಸ್ಟೇಟ್ಮೆಂಟ್ ಒಂದು ಬಹಿರಂಗ ಪತ್ರಿಕಾಗೋಷ್ಠಿ ಕೊಟ್ಟಿದ್ದರು ಸರ್ ನಾನು ಯಾವುದ್ರ ಬಗ್ಗೆ ಕಾಮೆಂಟ್ ಮಾಡಲ್ಲ ನಾನು ಸರ್ಕಾರ ಪ್ರತಿನಿಧಿಯಾಗಿ ಹೈಕೋರ್ಟ್ ಕೊಟ್ಟಿರೋ ಡೈರೆಕ್ಷನ್ನ ಫಾಲೋ ಮಾಡಬೇಕಷ್ಟೇ ಇಲ್ಲ ನಾಳೆ ಕಂಟೆಂಪ್ಟ್ ಆಫ್ ಕೋರ್ಟ್ ಆಗುತ್ತೆ ನಾನೇನು ನನಗೇನಲ್ಲಿರೋರ ಮೇಲೆ ವರ್ತಕರ ಮೇಲೆ ಬೇಜಾರಂತಲ್ಲ ಅಂತಲ್ಲ ನನ್ನ ಸ್ನೇಹಿತರು ತುಂಬ ಜನ ಅಂಗಡಿಗಳಿದೆ ಅಲ್ಲಿ ಹೈಕೋರ್ಟ್ ಒಂದು ನಿರ್ದೇಶನ ಕೊಟ್ಟಾಗ ಶಾಸಕನಾಗಿ ಸರ್ಕಾರದ ಪ್ರತಿನಿಧಿಯಾಗಿ ನಾನು ಫಾಲೋ ಮಾಡೋಕ್ಕೆ ಫೈಲ್ ಆದರೆ ನಾಳೆ ಕಂಟೆಂಪ್ಟ್ ಆಫ್ ಕೋರ್ಟ್ ಆಗುತ್ತೆ ಒಂದು ನಾನು ಸರ್ಕಾರದ ಕೋರ್ಟ್ ಡೈರೆಕ್ಷನ್ ಅಷ್ಟೇ ಫಾಲೋ ಮಾಡ್ತಿದ್ದೀನಿ ಯಾಕೆಂದರೆ ಜನಪ್ರತಿನಿಧಿಯಾಗಿ ನನ್ನ ಜವಾಬ್ದಾರಿ ಅದು ಬಿಟ್ಟು ಇನ್ನೇನು ವೈಯಕ್ತಿಕ ಇತ್ತು ಮತ್ತು ಟೌನ್ ಚೆನ್ನಾಗಿ ಕಾಣ್ತೀವಿ ಸರ್ ಇವತ್ತು ನಾವು ಕಾಂಪ್ರಮೈಸ್ ಪಾಲಿಟಿಕ್ಸ್ ಮಾಡ್ತಾ ಹೋದರೆ ನೋಡಿ ಎಂ ಜಿ ರೋಡ್ ನನ್ನ ಟರ್ಮಲ್ಲಿ ಎಷ್ಟು ಕ್ಲಿಯರೆನ್ಸ್ ಕೊಟ್ಟೆ ಫಾರೆಸ್ಟ್ ಆರ್ಡನ್ಸ್ ಇತ್ತು ಸರ್ ನ್ಯಾಷನಲ್ ಹೈವೇ ಅಥಾರಿಟಿ ಅವ್ರನ್ನ ಕರ್ಕೊಂಡು ಹೋಗಿ ಕ್ಲಿಯರ್ ಮಾಡಿಸಿದ್ದೀನಿ ಒಂದು ಕಡೆ ತಂದಿದ್ದೀನಿ ಒಂದು ಐದಾರು ಸಭೆ ಮಾಡಿದ್ದೀನಿ ಕ್ರೆಡಿಟ್ ಯಾರಿಗಾದ್ರೂ ಹೋಗಲಿ ಅದು ನನಗೆ ಬೇಕಾಗಿಲ್ಲ ನನ್ನ ನಗರ ಚೆನ್ನಾಗಿ ಕಾಣಬೇಕು ನೋಡಿ ಇವತ್ತು ಫ್ಲೆಕ್ಸ್ ಇಲ್ಲದೆ ಇರೋದಕ್ಕೆ ಎಷ್ಟು ನೀಟಾಗಿ ಕಾಣ್ತಿದೆ ಗೌರ್ಮೆಂಟ್ ಸ್ಕೂಲ್ ಪ್ರೇಮಿಸಿ ಸರ್ ಯಾವುದೇ ಕಾರ್ಯಕ್ರಮ ಮಾಡೋಕೆ ಬಿಟ್ಟಿಲ್ಲ ಎಲ್ಲರೂ ಸರ್ಕಾರಿ ಶಾಲೆ ಮಕ್ಕಳು ಕಿರಿಕಿರಿ ಇದೆಯಾ ಇಲ್ಲ ಇವತ್ತು ನನ್ನ ಕೈಲಿ ನಾನು ಮಾಡ್ತಾನೆ ಇದ್ದೀನಿ ಸ್ಲೋಲಿ ಇನ್ನೂ ಸಿಟಿನ ಕ್ಲೀನ್ ಚಿಕ್ಕಬಳ್ಳಾಪುರ ನಿಮಗೆ ಗೊತ್ತೋ ಇಲ್ವೋ ಕ್ಲೀನ್ ಏರಲ್ಲಿ ಚಿಕ್ಕಬಳ್ಳಾಪುರಕ್ಕೆ ದೇಶದಲ್ಲೇ ನಾಲ್ಕನೇ ಪ್ಲೇಸು ಕ್ಲೀನ್ ಏರಲ್ಲಿ ಚಿಕ್ಕಬಳ್ಳಾಪುರದ ಏರು ವಿ ವಾಟ್ ಫೋರ್ತ್ ಪ್ಲೇಸ್ ಈ ಸರ್ ರೀಸೆಂಟಾಗಿ ಒಂದು ರಿಪೋರ್ಟ್ ರಿಲೀಸ್ ಆಯಿತು ನಾಲ್ಕನೇ ಪ್ಲೇಸಲ್ಲಿ ಇದ್ದೀವಿ ಇಟ್ಸ್ ಅ ಬೆಸ್ಟ್ ಸಿಟಿ ಫಾರ್ ಲಿವಿಂಗ್ ಸರ್ ಇದನ್ನೆಲ್ಲ ಯಾಕೆ ಕನೆಕ್ಟ್ ಅಂತ ನಮಗೆ ಅಟ್ಲೀಸ್ಟ್ ಮೂವತ್ತ್ ಮೂರು ಮೆಟ್ರೋ ಇಲ್ಲಿಗೆ ತಂದು ಬೆಂಗಳೂರಿಗೆ ಪರ್ಯಾಯ ನಗರವಾಗಿ ಚಿಕ್ಕಬಳ್ಳಾಪುರನ ಬೆಳೆಸ್ಬೇಕು ನೀವು ಬೆಳೆಸ್ಬೇಕು ಅಂದರೆ ಯಾವುದೇ ಒಂದು ವ್ಯಕ್ತಿ ಇನ್ವೆಸ್ಟ್ ಮಾಡಬೇಕು ಅಂದರೆ ಕನೆಕ್ಟಿವಿಟಿನೇ ನೋಡೋದು ಕನೆಕ್ಟಿವಿಟಿನೇ ನೋಡೋದು ಕನೆಕ್ಟಿವಿಟಿನ ನಾವು ಎಷ್ಟು ಎಫೆಕ್ಟಿವ್ ಆಗಿ ಕೊಡ್ತೀವಿ ಒಂದು ಸಿಟಿಗೆ ಎಂಟ್ರಿ ಆದಾಗ ಐನೂರು ರಿಫ್ಲೆಕ್ಸ್ ಸಿಟಿಯಲ್ಲಿ ತುಂಬಿಕೊಂಡು ಸಿಟಿಯೆಲ್ಲ ಗಲೀಜಾಗಿದ್ದರೆ ಇನ್ವೆಸ್ಟ್ ಮಾಡೋದು ಹಿಂದೆ ಹೋಗ್ತಾನೆ ಇದೆಲ್ಲ ಒಬ್ಬ ಇನ್ವೆಸ್ಟರ್ ಮೈಂಡ್ಸೆಟ್ ನಾನೊಂದು ಬಿಸ್ನೆಸ್ ಸೆಂಟರ್ ಪ್ರೋರ್ ಆಗಿ ಹೇಳ್ತೀನಿ ನಾನೊಂದು ಸಿಟಿಗೆ ಎಷ್ಟು ಬೇಗ ಹೋಗಿ ಬರಬಲ್ಲೆ ಆ ಸಿಟಿ ಹೇಗಿದೆ ಅಲ್ಲಿ ಪೊಲಿಟಿಕಲ್ ಸ್ಟೆಬಿಲಿಟಿ ಹೇಗಿದೆ ಇದ್ರ ಮೇಲೆ ಡಿಸೈಡ್ ಆಗೋದು ಇನ್ವೆಸ್ಟ್ಮೆಂಟ್ ನೋಡಿ ಇಲ್ಲಿ ಆಲ್ಮೋಸ್ಟ್ ಇಲ್ಲಿ ಯಾಕೆಂದ್ರೆ ಆ ಪೂರಕವಾಗಿ ಅರವತ್ತರಿಂದ ಅರವತ್ತೈದು ಕೋಟಿ ಬರ್ತಿದೆ ಬಟ್ ಇವತ್ತು ನಾನು ಚಾಲನೆ ಕೊಡ್ತಿರೋದು ಮೂವತ್ತೇಳು ಕೋಟಿಗೆ ಮೂವತ್ತೇಳು ಕೋಟಿ ಇದಕ್ಕೆ ನಿಮಗೆ ಕೊಟ್ಟಿದ್ದಿರಲ್ಲ ನಿಮಗೆ ಸರ್ ಒಟ್ಟು ನೀವು ನಮ್ಮೂರ ನಮ್ಮ ಶಾಸಕ ಪ್ರೋಗ್ರಾಮ್ ಇಂದ ಒಟ್ಟು ಎಷ್ಟು ಅನುದಾನ ತಂದಿದ್ದೀರಿ ಇಲ್ಲಿವರೆಗೆ ಸರ್ ಈಗ ನೂರಳ್ಳಿ ಅಂತ ಹೇಳಿದ್ನಲ್ಲ ಸರ್ ಫ್ರಮ್ ಬಿಗಿನಿಂಗ್ ಫ್ರಮ್ ಬಿಗಿನಿಂಗ್ ಇಂದ ಬಿಗಿನಿಂಗ್ ಇಂದ ನೀವು ತಗೊಂಡ್ರೆ ಒಂದು 300 ರಿಂದ 350 ಸರ್ ಈಗ ನಾನು ಡಿಗ್ರಿ ಕಾಲೇಜ್ದು ನಿಮಗೆ ಇನ್ನೊಂದು ಹೇಳ್ತೀನಿ ಮೆಡಿಕಲ್ ಕಾಲೇಜ್ದು 250 ಕೋಟಿ ಪೆಂಡಿಂಗ್ ಇದೆ ನಾನು ಇ ರಿಲೀಸ್ ಮಾಡಿಸ್ತಾ ಇದ್ದೀನಿ contractor ಗೆ ನೀವು ನಂಬ್ತಿರಲ್ಲಾ ಸ್ಟಾರ್ ಚಂದ್ರ ನಾವು ಮಾತು ಮಾತುಕತೆವಿ ಅಡಾ ಅವ್ರು ಏನು ಹೇಳಿದ್ರು ಸರ್ ಬಿಲ್ ಪೆಂಡಿಂಗ್ ಇದೆ ಅಂತ ನಾವು ರಿಕ್ವೆಸ್ಟ್ ಮಾಡಿದ್ವಿ ಸರ್ ಅಲ್ಲಿ ಮುಂದೆ ನಡೆಯಲ್ಲ ಪಾಪ ಆಗ್ತಿಲ್ಲ ನಮ್ಮ ಜವಾಬ್ದಾರಿ ಅಂತ ನಾವು ಪ್ರಾಮಿಸ್ ಮಾಡಿ ಸರ್ಕಾರದಲ್ಲಿ ಇನ್ನೂರೈವತ್ತು ಕೋಟಿ ರಿಲೀಸ್ ಮಾಡಿಸ್ತೀನಿ ಅಂತ ನಾವು ಹಾಸ್ಟೆಲ್ ಲೊಕೇಟ್ ಮಾಡಿದ್ವಿ ಇನ್ನೂ ಬಿಡುಗಡೆ ಮಾಡಿಸೋಕೆ ಆಗಿಲ್ಲ ಕ್ಯಾಬಿನೆಟ್ ಅಲ್ಲಿ ಕ್ಯಾಬಿನೆಟಲ್ಲಿ ಇಟ್ಟಿದ್ದೀವಿ ಕ್ಲಿಯರೆನ್ಸ್ ಸಿಕ್ಕಿದೆ ಅದೊಂದು ರಿಲೀಸ್ ಮಾಡಿಸ್ತೀವಿ ಈಗ ನಾನು ಮೊನ್ನೆ ಕೆಲವು ಉದ್ಘಾಟನೆಗಳ ದಿನ ಬರೋಕ್ಕಾಗಿಲ್ಲ ಅದನ್ನು ಮುನ್ನುಡಿಯಾಗಿ ಹೇಳ್ತೀನಿ ಇವತ್ತು ಮಾತ್ರ ಸಾಂಕೇತಿಕವಾಗಿ ಮೂವತ್ತೇಳು ಕೋಟಿಗೆ ಉದ್ಘಾಟನೆ ಮಾಡ್ತಿದ್ದೀನಿ ಯಾಕೆಂದ್ರೆ ಪ್ರತಿ ಸ್ಥಳಕ್ಕೆ ಹೋಗೋಕ್ಕೆ ಒಂದು ವಾರ ತಗೊಳ್ಳೋದು ಸರ್ ಕೆಲಸ ಸ್ಟಾರ್ಟ್ ಆಗೋಗ್ಲಿ ಮಧ್ಯದಲ್ಲಿ ಇನ್ಸ್ಪೆಕ್ಷನ್ ಮಾಡಕ್ಕೆ ಹೋಗ್ತೀನಿ ಸರ್ ತಾವು ಗ್ರಾಮೀಣ ಪ್ರದೇಶದ ರಸ್ತೆಗಳ ಅಭಿವೃದ್ಧಿ ಬಗ್ಗೆ ಇಷ್ಟೊತ್ತ ಹೇಳಿದ್ರು ನಗರ ಪ್ರದೇಶದಲ್ಲಿ ನಗರವಾಸಿಗಳು ತುಂಬ ತೊಂದರೆ ಆಗಿರೋದು ಗಂಗಾಮನಗುಡಿ ರಸ್ತೆ ಮತ್ತು ಸರಂಬಿ ರಸ್ತೆ ಬಜಾರ್ ರಸ್ತೆ ಇದರ ಇದರ ಅಗಲೀಕರಣದ ಬಗ್ಗೆ ಅಥವಾ ಏನು ಇದ್ರ ಇದರಿಂದ ಜನಕ್ಕೆ ಅನಾನುಕೂಲ ತಪ್ಪಿಸೋದಕ್ಕೆ ಏನು ಕ್ರಮ ತಗೊಂಡು ಈಗ ನಗರದಲ್ಲಿ ನಲ್ವತ್ತು ಕೋಟಿ ಅಲ್ಲಿ ನಾನು ಏನು ಮಾಡಿದೆ ನೋಡಿ ವಿಷನ್ ಇಲ್ಲ ಅಂದರೆ ಸಮಸ್ಯೆ ಆಗುತ್ತೆ ಸರ್ ನಾನೇನು ಮಾಡ್ಬೋದಾಗಿತ್ತು ವಾರ್ಡ್ ಒಂದು ನಲ್ವತ್ತು ಲಕ್ಷ ಐವತ್ತು ಲಕ್ಷ ಕೊಟ್ಟು ಬಿಟ್ಟಿದ್ರು ನಾನು ಯಾರು ಕೇಳ್ತಿರಲ್ಲ ಬಿಕಾಸ್ ಅದು ಗೊತ್ತಿರಬೇಕು ಮಿನಿಸ್ಟ್ರ್ ಸಾಬ್ಬರು ನಾನು ಮಾತ್ರ ಆ ಕಮಿಟಿಯಲ್ಲಿ ಇರ್ತೀನಿ ನಗರೋತ್ಥಾನ ಫಂಡಲ್ಲಿ ನಗರಸಭೆಯ ಪಾತ್ರ ಏನೂ ಇರಲ್ಲ ಬಿಕಾಸ್ ಆ ನಗರೋತ್ಥಾನದ್ದು ನಮ್ಮ ಮಿನಿಸ್ಟ್ರು ನಾನು ಡಿ ಸಿ ಅವರೇ ಅದನ್ನು ಚೇರ್ ಮಾಡೋದು ಆ ಕಮಿಟಿನ ತೀರ್ಮಾನ ನಮಗೆ ಇರುತ್ತೆ ನಗರಸಭೆದ ರೋಲ್ ಇರೋಲ್ಲ ಆ ಫಂಡಲ್ಲಿ ಸೊ ಆ ಫಂಡಲ್ಲಿ ನಾವೇನು ಮಾಡಿದ್ವಿ ನಮ್ಮ ಮಿನಿಸ್ಟ್ರ್ ಸರ್ ಏನು ಹೇಳೋದು ಪ್ರತಿ ಸಿಟಿನ ಕನೆಕ್ಟ್ ಮಾಡೋ ಮೇನ್ ರೋಡ್ಸ್ ಮೇಲೆ ಹಾಕ್ಬಿಡು ಇಪ್ಪತ್ತು ಲಕ್ಷ ಮೂವತ್ತು ಲಕ್ಷ ಚದ್ರ ಹೋಗೋದು ಬೇಡ ಅಂತ ಹೇಳೋದು ಅದಕ್ಕೆ ಕಂದ್ವಾರಕ್ಕೆ ಎಂಟು ಕೋಟಿ ಹಾಕಿದ್ದೀನಿ ಎಂಟು ಕೋಟಿ ಹಾಕಿದ್ದೀನಿ ಮತ್ತೆ ಅಲ್ಲಿಂದ ಕಂದ್ವಾರದಿಂದ ಎಂಟ್ರಿ ಆಗಿ ಗರ್ಲ್ಸ್ ಸ್ಕೂಲ್ ರೋಡಿಂದ ಬರುತ್ತೆ ಅದಕ್ಕೆ ಒಂದೂವರೆ ಎರಡು ಕೋಟಿ ಹಾಕಿದ್ದೀರಿ ನಗರಕ್ಕೆ ಕನೆಕ್ಟ್ ಮಾಡೋ ರೋಡ್ಸ್ ಮೇಲೆ ನಲ್ವತ್ತು ಕೋಟಿನೂ ಹಾಕಿದೀವಿ ಸರ್ ಇದು ಸರಿ ಹೋಗುತ್ತೆ ಈ ಇದು ಆಲ್ಮೋಸ್ಟ್ ಅಲ್ಲಿ ಅದು ಗೌರ್ಮೆಂಟ್ ನೋಡಿ ಎಫ್ ಡಿ ಅಪ್ರೂವಲ್ ಆಗಿ ಇದೆಲ್ಲ ಪ್ರೋಸೆಸ್ ಆಗುತ್ತೆ ಅದು ಮುಂದಿನ ವಾರದಲ್ಲಿ ಅದು ಕೆಲಸ ಸ್ಟಾರ್ಟ್ ಅವ್ರ ಬಗ್ಗೆ ಏನು ಗೊತ್ತ ಈಗ ಗಂಗಮಗುಡಿ ರಸ್ತೆ ಮತ್ತೆ ಎಂ ಜಿ ರೋಡು ಗಂಗ ಈಗಾಗಲೇ ಮೂರು ನೋಟಿಸ್ ಕೊಟ್ಟಿದೀವಿ ಸರ್ ಮೂರು ನೋಟಿಸ್ ಕೊಟ್ಟಿದ್ವಿ ಅವ್ರು ಕೊಡೋರು ಕೊಡ್ತಾ ಇದ್ದಾರೆ ಕೆಲವರು ಡಾಕ್ಯುಮೆಂಟ್ಸ್ ಕೊಟ್ಟಿಲ್ಲ ಆದಷ್ಟು ಬೇಗ ನಾವು ಕಾನೂನು ರೀತಿ ಒಂದತ್ತು ಸತ್ಯ ಎಮ್ ಜಿ ರೋಡ್ ಬಜಾರ್ ರೋಡ್ನ ನನ್ನ ಅವಧಿಯಲ್ಲಿ ನಾನು ಜನಕ್ಕೆ ಟ್ರಾನ್ಸ್ಪೋರ್ಟೇಶನ್ ಅನುಕೂಲ ಆಗಿ ಮಾಡೇ ಮಾಡ್ತೀನಿ ಇಲ್ಲಿ ಒಂದು ತಾಂತ್ರಿಕವಾದಂಥ ಲೋಪದೋಷ ಇದೆ ಸರ್ ನಾನು ಕಂಡುಕೊಂಡಿರೋದು ಮತ್ತೆ ತಿಳ್ಕೊಂಡಿರೋದು ನಗರಸಭೆಯಲ್ಲಿ ಆ ರಸ್ತೆ ಎಷ್ಟು ಅಡಿ ನಗರಕ್ಕೆ ಸೇರಿದೆ ಅನ್ನೋದ್ರ ಬಗ್ಗೆ ಯಾವುದೇ ಅಧಿಕಾರಿಗಳನ್ನೋ ಮಾಹಿತಿ ಇಲ್ಲ ವರ್ತಕರ ಹೇಳ್ತಾಳೆ ನಿಮ್ ಜಾಗ ಎಷ್ಟಿದೆ ಅಂತೇಳಿ ನಾವೇ ಹೊಡ್ಕೊಂಡು ಹಿಂದಕ್ಕೆ ಹೋಗ್ತೀವಿ ಅಂತ ಅಂದ್ಬಿಟ್ಟು ಅವರು ಹೇಳಿದ್ದಾರೆ ನಗರಸಭೆಯಲ್ಲಿ ಯಾವುದೇ ವಿಧವಾದ ಮಾಹಿತಿ ಸರಂಗಿ ರಸ್ತೆ ಬಗ್ಗೆ ಆಗ್ಲಿ ಗಂಗಮಂಗುಡಿ ರಸ್ತೆ ಬಗ್ಗೆ ಆಗ್ಲಿ ಅವ್ರ ಪ್ರಾಪರ್ಟಿ ಎಷ್ಟು ಅಂತ ಮಾಹಿತಿ ಇಲ್ಲ ಸರ್ ಇಲ್ಲ ಎಲ್ಲೂ ಮತ್ತೆ ಕೋರ್ಟ್ ಅಲ್ಲಿ ಹಿನ್ನಡೆ ಆಗಬಾರ್ದು ಅಂತ ಪೇಷನ್ಸ್ ಆಗಿದ್ವಿ ಸರ್ ಈಗ ನಾವು ಆ ಥರ ಭಕ್ತಿ ಹೊಡಿಯಕ್ಕೆ ಹೋದರೆ ನನಗೆ ಗೊತ್ತಿರೋ ಪ್ರಕಾರ ಈಗ ಹೈಕೋರ್ಟ್ ಡೈರೆಕ್ಷನಲ್ಲೇ ನಾನು ಮಾಡ್ತಿರೋದು ಈಗ ಅವ್ರ ಕೋರ್ಟ್ಗೆ ಹೋಗಿ ಮತ್ತೆ ಸ್ಟೇ ತರೋಕ್ಕೆಲ್ಲ ಅದು ಯಾಕೆಂದ್ರೆ ಯಾಕೆಂದರೆ ನಾವು ಇದನ್ನು ಕೈಗೆತ್ಕೊಂಡಿರೋದೇ ಹೈಕೋರ್ಟ್ ಡೈರೆಕ್ಷನಿಂದ ಹೈಕೋರ್ಟ್ ಅವ್ರು ಏನು ಹೇಳಿದರೆ ನಿಮ್ಮ ಸರ್ಕಾರಿ ಜಾಗ ಹೀಗೆ ತಗೊಳ್ಳಿ ನಾವು ಅವ್ರ ಜಾಗನ ತಗೊಳಕ್ಕೆ ಹೋದರೆ ನಾವು ಕಂಪೆನ್ಸೇಷನ್ ಕೊಡಬೇಕು ಆ್ಯಕ್ಚುಲಿ ಸ್ಟೇಟ್ ಕೊಡಬೇಕು ಸ್ವಲ್ಪ ಲೇಟ್ ಮಾಡಿದೆ ಅಂದರೆ ಸರ್ ಯಾವುದೇ ಹಳ್ಳಿಗೆ ಹೋದ್ಮೇಲೆ ಅವರು ಒಂದು ಅನುದಾನ ಕೇಳ್ತಾರೆ ಕೇಳಿದಾಗ ನಾನು ಒಂದು ವರ್ಷ ಎರಡು ವರ್ಷ ಮಾಡಿಸ್ಲಿಲ್ಲ ಅಂದ್ರೆ ನಾನು ಇಪ್ಪತ್ತು ಇಪ್ಪತ್ತೈದು ಅನುದಾನ ಬಂದ ನಂತರನೇ ಹಳ್ಳಿಗಳಿಗೆ ಹೋಗಿ ಓದೆ ಬೇಗ ಬೇಗ ನೋಟ್ಸ್ ಅವ್ರು ಹೇಳಿದ್ರು ಅದ್ ಬಂದು ಅಪ್ರೂವಲ್ ತಗೊಂಡಿದೀನಿ ಇವತ್ತು ನಾವು ಸಾಂಕೇತಿಕವಾಗಿ ಇದು ಮನ್ಸೇನಲ್ಲಿ ಬಸ್ ಸ್ಟಾಪ್ ಎರಡು ಕೋಟಿ ರೂಪಾಯಿ ಹಾಕಿದೀನಿ ಸರ್ ಅದು ಮೊನ್ನೆಲ್ಲ ಒತ್ತುವಲ್ಲಿ ಎಲ್ಲ ತೆರವುಗೊಳಿಸಿದ್ದೀವಿ ಆದಷ್ಟು ಬೇಗ ಎರಡು ಕೋಟಿ ರೂಪಾಯಿ ಹಾಕಿದ್ದೀನಿ ಇನ್ನು ಸ್ವಲ್ಪ ಚೆನ್ನಾಗಿ ಕಟ್ಟಬೇಕು ಅಂತ ರಾಮಲಿಂಗಾರೆಡ್ಡಿ ಸಾಹೇಬರಿಗೆ ಇನ್ನು ಸ್ವಲ್ಪ ಅನುಕೂಲ ಮಾಡಿಕೊಡಿ ಅಂತ ರಿಕ್ವೆಸ್ಟ್ ಮಾಡಿದ್ದೀನಿ ಬಟ್ ಅಲ್ಲಿ ಬಸ್ ಸ್ಟಾಪ್ ಸ್ಟಾರ್ಟ್ ಆಗುತ್ತೆ ಈಗ ದಿನ್ನೆ ಹೊಸಳ್ಳಿ ರಸ್ತೆ ಮತ್ತು ಮುಷ್ಟೂರು ರಸ್ತೆನ ಬೇಗ ಕ್ಲಿಯರ್ ಮಾಡಕ್ಕೆ ಹೇಳಿದ್ದೀನಿ ಕಂದುವಾರ ರಸ್ತೆಗೆ ಅದು ನಗರೋತ್ಥಾನದಲ್ಲಿ ಅದು ನಲ್ವತ್ತು ಇದೆ ಅದು ಮುಂದಿನ ವಾರದಿಟ್ ಇಡ್ತೇನೆ ಅದು ಕಂದುವಾರದ್ದು ಮುಂದಿನ ವಾರದಲ್ಲಿ ಕೆಲಸ ಸ್ಟಾರ್ಟ್ ಆಗುತ್ತೆ ಇಷ್ಟು ನಮ್ಮೂರಿಗೆ ನಮ್ಮ ಶಾಸಕ ಇಂಪ್ಯಾಕ್ಟ್ ಏಳ್ನೂರಕ್ಕೂ ಹೆಚ್ಚು ಜನಕ್ಕೆ ಪೆನ್ಷನ್ ಬರ್ತಿರ್ಲಿಲ್ಲ ಪೆನ್ಷನ್ ನಿಂತೋಗಿತ್ತು ಇನ್ನೊಂದು ಸಮಸ್ಯೆ ಆಯ್ತು ನನ್ನ ಹಳ್ಳಿಗಳಲ್ಲಿ ಹೋದಾಗ ಗೃಹಲಕ್ಷ್ಮಿ ಹಣ ಬರ್ತಿದೆ ಕೆಲವರಿಗೆ ಬ್ಯಾಂಕಲ್ಲಿ ಸಾಲ ಮಾಡಿಬಿಟ್ಟಿದ್ದಾರೆ ಅಂತ ಬ್ಯಾಂಕ್ ಅವ್ರು ಏನ್ ಮಾಡಿದ್ದಾರೆ ಈ ದುಡ್ಡನ್ನ ಕಟ್ ಮಾಡ್ಕೊಳ್ಳೋದು ಆಕ್ಚುಲಿ ಕಾನೂನಲ್ಲಿ ಸೋಷಿಯಲ್ ಸೆಕ್ಯೂರಿಟಿ ಸ್ಕೀಮ್ ದುಡ್ಡನ್ನ ಕಟ್ ಮಾಡಂಗಿಲ್ಲ ಈಗ ಒಬ್ಬ ವ್ಯಕ್ತಿ ಒಂದು ಲಕ್ಷ ಸಾಲ ಮಾಡಿದ್ದಾನೆ ಗೃಹಲಕ್ಷ್ಮಿ ಆಡಿದ್ರು ಕಟ್ ಮಾಡೋಂಗಿಲ್ಲ ನಾನು ಮತ್ತೆ ಬ್ಯಾಂಕ್ ಮ್ಯಾನೇಜರ್ ಅವರಿಗೆ ರಿಕ್ವೆಸ್ಟ್ ಮಾಡಿ ಸೋಷಿಯಲ್ ಸೆಕ್ಯೂರಿಟಿ ಸ್ಕೀಮ್ ಬಗ್ಗೆ ನಾವೆಲ್ಲ ಎಕ್ಸ್ಪ್ಲೇನ್ ಮಾಡಿ ಅದು ಕೊಡಿಸ್ತಾ ಇದ್ದೀವಿ ಮತ್ತೆ ತುಂಬ ಹಳ್ಳಿಗಳಿಗೆ ಸ್ಮಶಾನ ಇರಲಿಲ್ಲ ಮೊದಲ ನಿದರ್ಶನ ನಮ್ಮೂರಿನ ದಲಿತ ಸಮುದಾಯ ಒಂದೂವರೆ ಎಕರೆ ಮೂರಕ್ಕೆ ಹತ್ರ ಸ್ಮಶಾನದ ಜಾಗ ಆರನ್ನು ಮಾಡಿಸ್ಕೊಟ್ಟೆ ಮತ್ತೆ ಏನಾಗುತ್ತೆ ತುಂಬಾ ದೂರ ಏನಾದರೂ ಸ್ಮಶಾನದ ಜಾಗ ಕೊಟ್ಟರೆ ಏನಾಗುತ್ತೆ ಹಣ ದಲಿತ ಸಮುದಾಯದವರು ತುಂಬಾ ಜನ ಕೂಲಿ ಮಾಡಿಕೊಂಡು ಇರ್ತಾರೆ ಒಂದು ಐದು ಕಿಲೋಮೀಟರ್ ಹತ್ತು ಕಿಲೋಮೀಟರ್ ಆಚೆ ನೀವು ಸ್ಮಶಾನಕ್ಕೆ ಜಾಗ ಕೊಟ್ಟರೆ ಹೆಂಗಣ ದೇಹನ ಸಾಕ್ಸೋದು ವೆಹಿಕಲ್ ನ ಕರೆದ್ರೆ ಐದ್ ಸಾವಿರ ಕೇಳ್ತಾರೆ ಮುನ್ನೂರು ರೂಪಾಯಿ ಹೋಗೋರು ಬರೀ ದೇಹ ಸಾಕ್ಸಕ್ ಹತ್ತು ಸಾವಿರ ರೂಪಾಯಿ ಅಂದ್ರೆ ಯಾರ ಕೊಡೋರು ಅದಕ್ಕೆ ಬೆರೆ ಸದಿ ಊರಿಗೆ ಅಟ್ಯಾಚಲ್ಲೇ ಜನರಲ್ ಸಮಾಧಿಗಾದ್ರೂ ನೀವು ಒಂದೂವರೆ ಕಿಲೋಮೀಟರ್ ನಡಿಬೇಕು ನಮ್ಮ ಊರಲ್ಲಿ ಅರ್ಧ ಕಿಲೋಮೀಟರ್ ಅಲ್ಲಿ ಎಸಿ ಸಮುದಾಯದವ್ರು ಸ್ಮಶಾನ ಜಾಗ ಕೊಟ್ಟಿದ್ದೀವಿ ಯಾಕೆ ಅಂದ್ರೆ ನಾವು ಕಡೂರನ್ನ ಹೆಂಗೆ ಮೇನ್ ಸ್ಟ್ರೀಮ್ ತರ್ತೀವಿ ಅಂತ ಈಗ ಎಲ್ಲ ಇದು ಪಬ್ಲಿಷ್ ಮಾಡಿದೀವಿ ಸರ್ವೆಗಳಾಗ್ತಿದೆ ಎಷ್ಟೋ ವರ್ಷಗಳಿಂದ ರಿಸಾಲ್ವ್ ಮಾಡಿರೋದು ಸಮಸ್ಯೆ ಬಗೆಹರಿಸ್ತಿದ್ದೀವಿ ಸೊ ಇದೆಲ್ಲ ಈ ಕೆಲಸ ಇನ್ನೇನು ಎಲ್ಲ ಯಾವುದೂ ಅರ್ಡಲ್ಸ್ ಇಲ್ಲ ಇದಕ್ಕೆ ಸ್ಟಾರ್ಟ್ ಆಗೋಗಿದೆ ನೂರಕ್ಕೂ ಹೆಚ್ಚು ಹಳ್ಳಿ ಮುಗಿಸಿದೀವಿ ಈಗ ಇನ್ನೊಂದು ನೂರ ಹಳ್ಳಿಗೆ ಮತ್ತೆ ಈಗ ಸರ್ಕಾರದಲ್ಲಿ ನಾನು ಮುಖ್ಯಮಂತ್ರಿಗಳನ್ನ ರಿಕ್ವೆಸ್ಟ್ ಮಾಡಿದೀವಿ ಮತ್ತೆ ಇನ್ನೊಂದು ಹೂವಿನ ಮಾರುಕಟ್ಟೆಗೆ ಹತ್ತು ಎಕರೆ ಜಾಗ ಮೀಸಲಿಟ್ಟಿದ್ದೀವಿ ಅಂದಾಜು ವೆಚ್ಚ ಈಗ ಸರ್ಕಾರದಲ್ಲಿ ಮೊನ್ನೆ ನಮ್ಮ ಮಿನಿಸ್ಟರ್ ಸಾಹೇಬರು ನಾವು ಹೋಗಿ ಮುಖ್ಯಮಂತ್ರಿಗಳನ್ನ ರಿಕ್ವೆಸ್ಟ್ ಮಾಡಿದ್ವಿ ಸರ್ ದಯವಿಟ್ಟು ನಮ್ಮದು ಫಲಪುಷ್ಪಗಳ ನಗರಿ ಅದನ್ನು ಡೆವಲಪ್ ಮಾಡೋಕ್ಕೆ ಸ್ವಲ್ಪ ಅನುದಾನ ಕೊಡಿ ಅಂದರೆ ಸರಿ ನಾನು ಅನುಕೂಲ ಮಾಡ್ತೀನಿ ಅಂತ ಸಕಾರಾತ್ಮಕವಾಗಿ ರಿಪ್ಲೈ ಮಾಡಿದ್ದಾರೆ ನನಗೆ ಕಾನ್ಫಿಡೆನ್ಸ್ ಇದೆ ಅದು ನೂವಿನ ಮಾರುಕಟ್ಟೆಗೆ ನೂರಿಪ್ಪತ್ತು ಕೋಟಿ ಥರ ಜಾಬ್ ನನ್ನ ಎರಡು ಸಾವಿರದ ಇಪ್ಪತ್ತೇಳರ ಒಳಗಡೆ ಎತ್ತಿನ ಒಳೆಯ ಗಂಗಾ ಮಾತೆಯನ್ನು ಚಿಕ್ಕಬಳ್ಳಾಪುರದ ಭೂ ತಾಯಿಯೊಂದಿಗೆ ಸ್ಪರ್ಶಿಸೋದು ನನ್ನ ಕರ್ತವ್ಯ ಅದಕ್ಕೆ ನನ್ನೂರೈವತ್ತು ಕೋಟಿ ಬೇಕು ನಮ್ಮ ನಮ್ಮ ಚಿಕ್ಕಬಳ್ಳಾಪುರ ಪಾಸ್ ಆಗಬೇಕು ಅಂದರೆ ಅದು ನಾವೆಲ್ಲ ಡಿ ಸಿ ಎಮ್ ಸರ್ನ ನಾನು ಅದು ರಿಕ್ವೆಸ್ಟ್ ಮಾಡಿದ್ದೀನಿ ಸರ್ ನಮಗೆ ಇಪ್ಪತ್ತೆಂಟರೊಳಗಡೆ ನೀರು ಹರಿಸಲೇಬೇಕು ಸರ್ ಅಂತ ಹೇಳಿದ ಅದು ಆಗುತ್ತೆ ಅಂದಿದೆ ಜಕ್ಕಲ್ಮೊಡಗು ಡ್ಯಾಮ್ನ ರೈಸ್ ಮಾಡೋದು ವಾಟರ್ ಸ್ಟೋರಿಂಗ್ ಕೆಪಾಸಿಟಿ ಪ್ರಾಬ್ಲಮ್ ಇದೆ ನಮ್ಮಲ್ಲಿ ಅದೊಂದು ನಮಗೆ ಚಾಲೆಂಜ್ ಇದೆ ನಾನು ಅದನ್ನು ಸರ್ಕಾರದಲ್ಲಿ ಒಪಿನಿಯನ್ ಕೇಳ್ತೀನಿ ಇಂಟರ್ಸ್ಟೇಟ್ ವಾಟರ್ ಇಶ್ಯೂಸ್ ಏನಾಗುತ್ತೆ ಅಂತ ಹೆಂಗೆ ಸೌಹಾರ್ದಿಕವಾಗಿ ಆಂಧ್ರದವ್ರನ್ನ ಮಾತಾಡಿ ನಾವು ಇದನ್ನು ರಿಸಾಲ್ವ್ ಮಾಡ್ಬೋದು ಅಂತ ಇಷ್ಟೆಲ್ಲ ನಮ್ಮೂರಿಗೆ ನಮ್ಮ ಶಾಸಕರು ಹೋಗಿದ್ದ ಪ್ರತಿ ಹಳ್ಳಿಗೂ ಇನ್ನೂ ಡೀಟೇಲ್ಡ್ ರಿಪೋರ್ಟ್ನ ಹಳ್ಳಿ ವೈಸು ಎಷ್ಟು ರಿಸಾಲ್ವ್ ಮಾಡಿದ್ವಿ ಆ ರಿಪೋರ್ಟ್ನ ಆದಷ್ಟು ಬೇಗ ನನ್ನ ವೆಬ್ಸೈಟ್ನಲ್ಲಿ ಮಾಧ್ಯಮ ಪ್ರಕಟ ಕೊಡ್ತೀನಿ ಮತ್ತು ಇನ್ನೊಂದು ಈಗ ಸಿಟಿನ ನಾಲ್ಕು ಕಡೆ ಬ್ಯೂಟಿಫೈ ಮಾಡಬೇಕು ಅಂತ ಈಗ ಟೌನಲ್ಲಿ ನಾವೇನು ಅದೆಷ್ಟು ಟೌನಲ್ಲಿ ಏನು ಮಾಡಿದ್ದೀನಿ ಸರ್ ಈಗ ಕಂದ್ವಾರ ರೋಡ್ ಹಾಕಿದ ತಕ್ಷಣ ಈ ಟೌನಲ್ಲಿ ಸೆಂಟ್ರಲ್ ಇದೆ ಅಲ್ಲ ರಸ್ತೆಗಳು ಆ ಸೆಂಟರ್ ರಸ್ತೆಯಲ್ಲಿ ಇದರಲ್ಲಿ ಆದ್ಮೇಲೆ ಲೈಟ್ಸ್ ಹಾಕಿದ್ವಲ್ಲ ಆ ನ ತೆಗೆದು ಕಂದ್ವಾರದ ಕಡೆ ಹಾಕಿ ಸೆಂಟರ್ಗೆ ನೀವು ಯಲಂಕಾದಲ್ಲಿ ನೋಡಿದ್ದೀರ ಲೈಟ್ಸ್ ಆ ಥರ ಎಷ್ಟು ತೊಂಬತ್ತು ಲಕ್ಷ ತೊಂಬತ್ತಿಂದ ಆರ್ಡರ್ ಮಾಡಿಸಿದೀನಿ ಅದು ಒಂದ್ಸಲ ಈ ಲೈಟ್ನ ರಿಪ್ಲೇಸ್ ಮಾಡಲ್ಲಿ ಹಾಕಿ ನಾವು ಎಲ್ಲಿಂದ ಶನಿವಾರ ಸ್ವಾಮಿ ಟೆಂಪಲಿಂದ ಶಿಗ್ಲಿಘಟ್ಟ ಸರ್ಕಲಲ್ಲಿ ಯಲಂಕಾಲ ಬಂದಾಗ ನ್ಯೂ ಶೇಪಲ್ಲಿ ಲೈಟ್ಸ್ ಮಾಡಿ ಬ್ಯೂಟಿಫೈ ಮಾಡ್ತಿದ್ವಿ ಮತ್ತೆ ಚದಲ್ಪುರ ಇಂದ ಈ ಕಡೆ ಎಂಡೂರ್ಗು ಇದನ್ನು ಹೆಂಗೆ ನಗರವನ್ನು ಸುಂದರವಾಗಿ ಕಾಣಿಸ್ಬೇಕು ಫ್ಲೆಕ್ಸ್ ಬ್ಯಾನ್ ಮಾಡಿದ್ದೀನಿ ಈಗಾಗಲೇ ನಾನು ಸಂಬಂಧಪಟ್ಟವ್ರಿಗೆ ಹೇಳಿದ್ದೀನಿ ಮೊನ್ನೆ ಮಿನಿಸ್ಟರ್ ಸಾಹೇಬ್ಗು ರಿಕ್ವೆಸ್ಟ್ ಮಾಡಿದೆ ಸೆಂಟರ್ ಪ್ಲ್ಯಾಂಟೇಷನ್ಗೆ ನನಗೆ ಒಂದು ಅನುಕೂಲ ಮಾಡಿಕೊಡಿ ಸರ್ ಅವರು ಅದರಲ್ಲಿ ಎಕ್ಸ್ಪರ್ಟ್ ಇದ್ದಾರೆ ಅದಕ್ಕೆ ಅವ್ರು ರಿಕ್ವೆಸ್ಟ್ ಮಾಡಿದ್ದೀನಿ ಮತ್ತು ಈಗ ಸಿಟಿ ಎಲ್ಲ ಕಲೆಕ್ಟ್ ಆದಮೇಲೆ ಎಂ ಜಿ ರೋಡ್ ಪಡ ಇಟ್ಟು ಈ ಶಿಟ್ಲಘಟ್ಟ ಸರ್ಕಲ್ ತುಂಬ ವೈಡ್ ಆಗ್ತಿದೆ ಹೆಂಗೆ ನಾವು ಟ್ರಾಫಿಕ್ ಕಿರಿಕಿರಿ ತಪ್ಪಿಸ್ಬೋದು ಏನು ಮಾಡ್ಬೋದು ಎಲ್ಲೆಲ್ಲಿ ಸೈಂಟಿಫಿಕ್ ಆಗಿ ನಾವು ಅಂಶಸ್ ತರಬೇಕು ಇದನ್ನೆಲ್ಲ ಈಗ ಚರ್ಚೆ ಆಗ್ತಿದೆ ಒಂದೊಂದೇ ಮಾಡ್ತಿದ್ದೀವಿ ಈಗ ಖಾತಾ ಆಂದೋಲನ ಎರಡು ವರ್ಷ ಅಪ್ಲಿಕೇಶನ್ಸ್ ಬಂದಿದೆ ಇವತ್ತು ಎರಡು ದಿನ ಎಕ್ಸ್ಟೆಂಡ್ ಮಾಡ್ತೀನಿ ತುಂಬಾ ಜನಕ್ಕೆ ಈಸಿ ಸಮಸ್ಯೆ ಆಗಿದೆ ಅದಕ್ಕೆ ಸರ್ ಅದು ಇದು ಕೊಳಚೆ ಪ್ರದೇಶಗಳಿದಾವಲ್ಲ ಹತ್ತು ಹೆಚ್ಚು ಇದ್ದಾರೆ ಅದರಲ್ಲಿ ಹೆಚ್ಚು ಕಂಡು ಒಂದೊಂದು ಬಡಾವಣೆಯಲ್ಲಿ ಇನ್ನೂರು ಮುನ್ನೂರು ನಾನೂರು ಜನ ಇದ್ದಾರೆ ಅವ್ರಿಗೆ ಹತ್ತು ಕೊಟ್ಟಿದ್ದಾರೆ ಬಟ್ ಅವ್ರು ಹೆಂಗೆ ಮಾಡಕ್ಕೆ ಸಾಧ್ಯ ಎಸ್ ಸರ್ ಈಗ ನೀವು ಹೇಳಿದ್ರೆ ನನ್ನ ಗಮನಕ್ಕೆ ತಂದಿದ್ದೀರಾ ನನ್ನ ಕಮಿಷನರ್ ಆದಷ್ಟು ಬೇಗ ಈಗ ಸ್ಟಾರ್ಟ್ ಮಾಡಿದ್ಮೇಲೆ ನಮ್ಗೆ ಹೊಸ ಹೊಸ ಚಾಲೆಂಜಸ್ ಬರ್ತಿದೆ ಮತ್ತೆ ಇನ್ನೊಂದು ಅತಿ ಶೀಘ್ರದಲ್ಲಿ ಇನ್ನೊಂದು ಆರ್ಡರ್ ಮಾಡಿಸ್ತಾ ಇದ್ದೀವಿ ರಿಕ್ವೆಸ್ಟ್ ಮಾಡಿ ನನ್ನ ರಹೀಂಖಾನ್ ಸಾಹೇಬರು ಮಾತಾಡಿದೆ ಸರ್ ತುಂಬ ಜನರ ಹತ್ರ ಜಾಸ್ತಿ ಡಾಕ್ಯುಮೆಂಟ್ಸ್ ಇಲ್ಲ ಜಸ್ಟ್ ಒಂದು ಆಧಾರ್ ಕಾರ್ಡು ಫೋಟೋ ಒಂದು ಕರೆಂಟ್ ಬಿಲ್ ಕೊಟ್ಟರು ಅವ್ರಿಗೆ ಬಿ ಖಾತಾ ಮಾಡ್ಬಿಡೋ ತರ ಬಡವ್ರಿಗೆ ಅನುಕೂಲ ಮಾಡಬೇಕು ಸರ್ ಅಂತ ನಿನ್ನೆ ಸಂಜೆ ಮಾತಾಡಿದ್ದೀನಿ ಮೋಸ್ಟ್ಲಿ ಅದು ಆದಷ್ಟು ಬೇಗ ಆರೀ ಈಗ ನೀವು ಇಲ್ಲಿದ್ದೀವಿ ಇದು ನಮ್ದು ಅನ್ನೋದಕ್ಕೆ ಒಂದು ಮಿನಿಮಮ್ ಪ್ರೂಫ್ ಕೊಟ್ಟರು ಬಿ ಖಾತಾ ಕೊಡೋಂಗೆ ವ್ಯವಸ್ಥೆ ಮಾಡ್ತಿದ್ವಿ ಅದಾಗುತ್ತೆ ಅದು ಕೊಳಚೆ ಪ್ರದೇಶದ್ದು ಗಮನಿಸ್ತೇನೆ ಸರ್ ಆದಷ್ಟು ಬೇಗ ರಿಸಲ್ವ್ ಮಾಡಿ ಅದೇ ಮೂರ್ನಾಲ್ಕು ಸಾವಿರ ಆಗುತ್ತೆ ಸರ್ ಎಸ್ ಖಂಡಿತವಾಗ ಸರ್ ನೀವು ಹೇಳಿದ್ದೀರಾ ನಾನು ಆದಷ್ಟು ಬೇಗ ಅವ್ರಿಗೆ ಒಂದು ಅಭಿಯಾನ ಮಾಡೋ ಪ್ರಯತ್ನ ನಾನು ಮಾಡ್ತೀನಿ ಆ ಇದು ನನ್ನ ರಿಪೋರ್ಟ್ ಕಾರ್ಡ್ ಸರ್ ಮತ್ತೆ ನಾನು ಎಸ್ ಎಸ್ ಎಲ್ ಸಿ ಮಕ್ಕಳಿಗೆ ಇವತ್ತು ಎಂಬತ್ತ ಎಂಟನೇ ಎಕ್ಸಾಮನ್ನು ಬರಿತಾ ಇದ್ದಾರೆ ಪ್ರತಿದಿನ ದಯವಿಟ್ಟು ತುಂಬಾ ಜನ ಗೊತ್ತಿಲ್ಲ ಪ್ರತಿದಿನ ಕ್ವಶನ್ ಪೇಪರ್ ಬೆಂಗಳೂರಿಂದ ಬರುತ್ತೆ ಪೇಪರ್ ಸ್ಕೂಲ್ಗೆ ಹೋಗುತ್ತೆ ಡೈಲಿ ಒಂದು ತಾಸು ಪರೀಕ್ಷೆ ನಡೆಯುತ್ತೆ ಆ ಪೇಪರ್ ಸಂಜೆ ಯು ಆಫೀಸಿಗೆ ಬರುತ್ತೆ ಅದು ಬೇರೆ ಶಾಲೆಗೆ ಹೋಗಿ ಅವ್ಯಾಲ್ಯೂಯೇಟ್ ಆಗುತ್ತೆ ಇದು ಪ್ರತಿದಿನ ನಡೆಯುತ್ತಿದೆ ಎಸ್ ಎಲ್ ಸಿ ಮಕ್ಕಳಿಗೆ ಇದೊಂದು ದೊಡ್ಡ ಮೂ ನಾಲ್ಕು ಸಾವಿರಕ್ಕೂ ಹೆಚ್ಚು ಜನಕ್ಕೆ ಉಸಿರು ಚೆಲ್ಲೋ ಟೈಮಲ್ಲಿ ಅಮ್ಮ ಅಮ್ಮ ಉಸಿರು ಕೊಟ್ಟಿದೆ ಅದು ಇನ್ನು ಅರಿಶಿನ ಕುಂಕುಮ ಬಟ್ಟೆ ನನ್ನ ಕೈಲಾಕಿದ್ದು ನಾನು ಸೇವೆ ಮಾಡ್ತಾ ಇದ್ದೀನಿ ಸ್ಕಾಲರ್ಶಿಪ್ ಈಗಾಗಲೇ ನಾಲ್ಕು ಪಂಚಾಯತಿ ನಾನು ಸ್ಕಾಲರ್ಶಿಪ್ ಸಂಡೆ ಕೊಡ್ತಾ ಇದ್ದೀನಿ ಯಾಕೆ ಸಂಡೆ ಕೊಡ್ತಿದ್ದೀನಿ ಅಂದರೆ ಮನೆಯಲ್ಲಿ ಮಗೂನು ಇರಬೇಕು ಅವ್ರ ಅಪ್ಪ ಅಮ್ಮನೂ ಇರಬೇಕು ಅಂತ ಆ ದುಡ್ಡು ಮಿಸ್ಯೂಸ್ ಆಗಬಾರ್ದು ಆ ಕಾರಣಕ್ಕೆ ಅವ್ರ ತಂದೆ ತಾಯಿ ಮಗು ಕೈಗೆ ಕೊಡಬೇಕು ಅಂತ ಈಗಾಗಲೇ ಮನುಷ್ಯನಳ್ಳಿ ಎರಡು ಪಂಚಾಯತಿ ಇಲ್ಲೊಂದು ಪಂಚಾಯತಿ ಮುಗಿಸಿದ್ವಿ ండేమ్ అప్ప అమ్మ మగుకే స్కాలర్షిప్ ప్రయత్నం పడతా ముందర్ష దీ మీ ఐఐటి యుస్సి సిన్ స్టార్ట్ ఈ కమిటీ ఫ్రేమ్